ಮಾರ್ಗ ಹಾಡಬಹುದಾಗಿತ್ತು, ಇವರು ಕೂಡ ಯಾಕೋ ಮಾರ್ಗ ಹಾಡೋಲ್ಲಾಗ್ಯಾರ.
ಹಾ ಹಾ.
ಹೌದಿಲ್ಲ?
ಹೌದು.
ಒಳ್ಳೆಯ ಅನುಭವಿಗಳವರು ಮಾರ್ಗ ಯಾಕೆ ಮಾರ್ಗ ಬಿಡ್ಲಾಕ ಏನಾದ್ರು ಕಾರಣ ಐತಿ ನನಗೆ ತಿಳಿಯವಲ್ಲಾಗ್ಯದ.
ಹೌದು.
ಬಹುಶಃ ಮಾರ್ಗ ಹಾಡಿದ್ರೆ ಬಹಳ ಒಳ್ಳೇದಾಗುತ್ತಿತ್ತು.
ಹಾ.
ಇದು ನಿಮಗ ಆಜ್ಞೆ ಅಲ್ಲ, ವಿನಂತಿ ಅದ.
ವಿನಂತಿ ಅದ.
ಯಾಕೆ ವಿನಂತಿಯಪ್ಪ ಅಂತಂದ್ರ, ಕೆಲವೊಂದಿಷ್ಟು ತಾವದಲ್ಲಿ ಕೆಲವೊಂದಿಷ್ಟು ಜನ ಮಾರ್ಗ ಹಾಡ್ತಾರ.
ಹಾ. ಹೌದು.
ಕೆಲವೊಂದಿಷ್ಟು ಜನ ಬಿಡ್ತಿರಲ್ಲ. ಯಾಕಂದ್ರೆ ಒಂದೇ ಆಗಿತ್ತಪ್ಪ ಅಂತಂದ್ರೆ ಏನು ಉಣ್ಣಕ್ ಬರ್ತಿದ್ದಿಲ್ಲ.
ಹೌದು.
ಮಾರ್ಗ ಬಿಡ್ಲಕ್ ಏನಾದ್ರೂ ಕಾರಣ ಅದೇನೋ ಅಂತೇಳಿ ನನಗೊಂದು ಸಣ್ಣ ಸಂಶಯ ಅದ.
ಹೌದು.
ನೀವು ಸಿಟ್ಟಿಗೆ ಬರಬೇಡ್ರಿ.
ಹಾ.
ಇದು ಆಜ್ಞೆ ಅಲ್ಲ, ವಿನಂತಿ ಅದ.
ಹೌದು.
ಅದಕ್ಕೇನು ಕಾರಣ ಐತೆ ಅಂತಕ್ಕಂಥದ್ದು ನಮ್ಮ ಸರ್ ಅವ್ರು ಹೇಳ್ತಾರ.
ಹೇಳ್ತಾರಿಪ್ಪ.
ಯಾಕಂದ್ರೆ ಈಗಾಗಲೇ ನಮ್ಮ ಸೋಮು ಅಣ್ಣ ಯಾವ ಪದ್ಯ ಹಾಡಿದ್ರಪ್ಪ ಅಂತಂದ್ರ, ಬೀರದೇವರ ಬೀರದೇವರ ಅಕ್ಕ ಮಾಯಕ್ಕನ ಕರ್ಕೊಂಡು ಬಂದ ಹಬ್ಬ ಹಾಕದ ಜಗದ್ಗುರು ರೇವಣ ಸಿದ್ಧನ ಹಬ್ಬ.
ಹಾ. ಹೌದು. ಯಾವ್ದ್ರಿಪ್ಪ? ಹಾ. ಹೌದು. ಹೌದು.
ಆ ರೇವಣ ಸಿದ್ಧನ ಹಬ್ಬ ಹಾಕ್ತಕ್ಕಂತ ಸಂದರ್ಭದೊಳಗ ಬೀರದೇವರ ಪತ್ನಿಯಾಗಿರ್ತಕ್ಕಂಥ ಕನ್ಯೆ ಕಾಮರತಿ ಆ ಅಕ್ಕ ಮಾಯವ ತಮ್ಮ ಕರೆಯಾಕ ಬಂದಾನಂತಕ್ಕಂಥ ಒಂದೇ ಒಂದು ಮಾತಿಗೆ ಎಲ್ಲಾ ಮರೆತು ತಮ್ಮನ ಮನೆಗೆ ಬಂದಿರ್ತಾಳ.
ಏನಾಗ್ತದ? ಹೌದು. ಹಾ.
ತಮ್ಮನ ಮನೆಯೊಳಗ ಸಡಗರ ಸಿಂಗಾರದೊಳಗ ಹಬ್ಬದ ಕಾರ್ಯದೊಳಗ ತೊಡಗಿರ್ತಾರ.
ಹೌದು.
ಎಲ್ಲಾ ಹೆಣ್ಣು ಮಕ್ಕಳು ಕುಟ್ಟುತ್ತಾ ಕುಟ್ಟುತ್ತಾ ಹಾಡ್ತಿರ್ತಾರ.
ಆಡ್ತಿರ್ತಾರ.
ಅವಾಗ ಕಾಮರತಿ ತಮ್ಮ ಅಪ್ಪನ ವರ್ಣನೆ ಮಾಡ್ತಿರ್ತಾಳ, ತಮ್ಮ ತವರಿನ ವರ್ಣನೆ ಮಾಡ್ತಿರ್ತಾಳ.
ಹೌದು.
ಅವಾಗ ಮಾಯವಾಗ ಸಿಟ್ಟು ಬಂದ ಮಾಯವತ್ತಾಳ, ನಿಮ್ಮಪ್ಪ ಇಷ್ಟೊಂದು ಕಾಡನ ನನ್ನ ತಮ್ಮನ್ನ.
ಏನಂತ?